ಜಗತ್ತಿನಲ್ಲಿ ಅವನ ಹೆಸರನ್ನು ಹೇಳದ ಯಾವ ಪದವೂ ಇಲ್ಲ. ಏನು ಕರೀರಿ, ವಿಷ್ಣು ಅಂತ ಕರೀರಿ, ಶಿವ ಅಂತ ಕರೀರಿ, ಎಲ್ಲವೂ ಒಂದೇ ತತ್ವವನ್ನೇ ಹೇಳುವಂಥದ್ದು. ಶಿವೋಹಂ ಅಂದ ತಕ್ಷಣ ನಾನು ಶಿವ ಅಂತಲ್ಲ, ನಾನು ಪವಿತ್ರ ಅಂತ ಅರ್ಥ.
ಓಕೆ.
ನಾನು ದೇಹವಲ್ಲ, ನಾನು ಮನಸ್ಸಲ್ಲ, ನನಗೆ ಪುಣ್ಯವಿಲ್ಲ, ಪಾಪವಿಲ್ಲ, ಯಾವುದೂ ಅಲ್ಲ, ನಾನು ಪವಿತ್ರವಾದ ಆನಂದ ಜ್ಞಾನ ದೇಹ, ಆತ್ಮ, ನಾನು ಪವಿತ್ರ ಅಂತ ಅರ್ಥ, ಪಾರ್ವತಿಯ ಗಂಡ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಡುವ ಮನಸ್ಥಿತಿ ಇದ್ದವನು ಭಿಕ್ಷುಕ. ಎಷ್ಟಿದ್ರೂ ಬೇಡೋ ಮನಸ್ಥಿತಿ ಇದ್ರೂ ಭಿಕ್ಷುಕನೇ ಅವನು. ನಾವು ಎಷ್ಟು ಅಪೂರ್ಣರೋ ಅಷ್ಟು ಬೇಕುಗಳು ಜಾಸ್ತಿ.
ಮೆಸೇಜ್ you. ಹ್ಮ್ ಹ್ಮ್
ಎಷ್ಟು ಪೂರ್ಣರಾಗ್ತಾ ಹೋಗ್ತೀವಿ ಬೇಕುಗಳು ಕಡಿಮೆ.
ಹ್ಮ್
ಅದು ಶಿವನಲ್ಲಿ ಕಾಣ್ತೀವಿ. ಅವನ್ನ ಪರಮ ವೈಷ್ಣವ ಅಂತ ಕರೆಯೋದು ಅದಕ್ಕೆ. ಸಂತೋಷವನ್ನು ಕಳ್ಕೊಂಡು ಜಗತ್ತಿನಲ್ಲಿ ಪಡೆಯೋದೇನಾದ್ರೂ ಉಂಟಾ?
ಇಲ್ಲ.
ತನಗಾಗಿ ಬೇಡುವವ ಇದಾನಲ್ಲ ಅವನು ಭಿಕ್ಷುಕ ಅಂತೆ.
ಹ್ಮ್
ಇನ್ನೊಬ್ಬರಿಗಾಗಿ ಬೇಡುವವ ಭಿಕ್ಷು ಅಂತೆ.
ಓಕೆ.
ಆ ಬೇಡೋದ್ರಲ್ಲಿ ತನಗೆ ಅಂತಲ್ಲ, ಇನ್ನೊಬ್ಬರು ಒಳ್ಳೇದಕ್ಕಾಗಿ ನಾವು ಬೇಡ್ತೀವಲ್ಲ,
ಹ್ಮ್ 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 ಗೊತ್ತಾಯ್ತು.
ಅವರಿಗಾಗಿ ಏನು ಮಾಡಿಲ್ಲ, ಆದರೆ ಇನ್ನೊಬ್ಬರು ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಬೇಡ್ತೀವಲ್ಲ, ಅವನು ಭಿಕ್ಷು ಅಂತ.
ಹ್ಮ್.